ಸ್ಟ್ಯಾಚು ರೂಪದಲ್ಲಿ ಅವ್ರ ವಿಚಾರಧಾರೆಗಳನ್ನ ತಿಳಿಸೋ ಮುಖಾಂತರ ಈ ಸ್ಟ್ಯಾಚು ಈಕ್ವಾಲಿಟಿ ಅನ್ನೋ ತೋರಿಸ್ಬೇಕು ಅಂತ ಉದ್ದೇಶದಿಂದ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್.
ಸರ್, ನಿಮ್ಮ ಎಲ್ಲ ಮಾತುಗಳನ್ನು ನಾನು ಒಪ್ತೇನೆ. ಅದ್ರ ಜೊತೆಗೆ ಸ್ಪರ್ಧೆಗೆ ಬಿದ್ದೋರ್ ಥರ ಇದು ಕೊನೆಯದು ನಾನು ಹೇಳೋದು. ಒಬ್ಬ ಸುಧಾರಣಾವಾದಿಗಳನ್ನ, ರಾಜಕೀಯ ಸುಧಾರಣೆಗಳಂತಂದನ್ನ, ಸಾಮಾಜಿಕ ಸುಧಾರಣೆ,
ಒಂದೇ ಒಂದು ಸ್ಟ್ಯಾಚು ಇತ್ತು ಸರ್. ಈಗೆಲ್ಲ ಜಾತಿಗೆ ಒಂದೆಲ್ಲ ಕಂಡುಕೊಂಡಿದೆ.
ಅದೇ ನಾನು ನಿಮ್ಮೊಬ್ಬರಿಗೆ ಹೇಳ್ತಾ ಇಲ್ಲ ನಾನು.
ನೀವು ಹೇಳ್ತಾರ ಖಂಡಿತ ಸತ್ಯ, ಖಂಡಿತ ನೀವು ಹೇಳ್ತಾರ ಸತ್ಯ ಸರ್. ನಾವು ಜಾತಿಗೋಸ್ಕರ ಬಾಬಾ ಸಾಹೇಬ್ ಜಾತಿ ಗುರುತಿಸ್ದಂಗೆ is man of equality, is a man of equality ಅಂತ ಒಂದು ಸರ್ ಇಡೀ ಜನಾಂಗ ವ್ಯವಸ್ಥೆ.
of course ಆಯ್ತು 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 ಶೋಷಿತರನ್ನ, ಓಕೆ, ಒಟ್ಟಾರೆ ಶೋಷಿತರನ್ನ ಮೇಲಕ್ಕೆ ತರೋಕೆ ಪ್ರಯತ್ನ ಅಂತ ಒಬ್ಬ ಸುಧಾರಣವಾದಿನ ದೈವತ್ವಕ್ಕೆ ದೈವತ್ವಕ್ಕೆ ಏರಿಸಿ ಅವರ ಪ್ರತಿಭೆಗಳನ್ನ ಸಮಾಜಗಳಿಗೆ ಆದಂಥ ಪ್ರಯೋಜನ ಏನು?
ಬಾ ಹ್ಮ್ ಇಲ್ಲಿ ಜಾತಿ ಅನ್ನೋ ಪ್ರಶ್ನೆ ಬರ್ತಿಲ್ಲ ಸರ್. ನಾವು ಹೇಳ್ತಾ ನಾವು ವೆರಿ ಸಿಂಪಲ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಇದು ಸಮಾನತ ಸಂಕೇತ, ನಾವು ಸಮಾಜದಿಂದ ಬದುಕೋಣ ಅನ್ನೋ ವಿಚಾರವಾಗಿ ಮೆಸೇಜ್ ಕೊಡೋದಕ್ಕೆ ಮಾಡ್ತಾ ಇರೋದು ಅಷ್ಟೇ.
ಪ್ರತಿಷ್ಠೆ.
ಇದು statue of equality, ಅದನ್ನ ನಾವು ಸಮಾಜದಿಂದ ಬದುಕೋಣ, ಆ ಸ್ಟ್ಯಾಚು ನೋಡೋಣ ಅನ್ನೋ ಒಂದು ಒಂದು ಏನೋ ಮಟ್ಟಕ್ಕೆ ಕಷ್ಟ.
of course sir, ನಾನು I agree with you.
ಎಲ್ಲಿ ಶಿಕ್ಷಣದಲ್ಲೂ ಕೂಡ ಅದು ಬರ್ತಾ ಇಲ್ಲ ಈಗ.
ಅಲ್ಲ, ನೀವು ಶಿಕ್ಷಣ ಕೊಡಿಸಿ ಸರ್, ಶಿಕ್ಷಣ ಕೊಡಿಸಿ, ಅವರಲ್ಲಿರೋ ಕೀಳರಿಮೆಗಳನ್ನು ತೋರ್ಸಕ್ ಮಾಡಿ, ಸ್ವಾಭಿಮಾನ ಜಾಸ್ತಿ ಮಾಡಿಸಿ.
ಯಾಕೆಂದ್ರೆ ಒಂದ್ ನಿಮಿಷ, ತಾವ್ ಹೇಳೋದು ಕಷ್ಟ ಸರ್, ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಮಾತ್ರ ಶಿಕ್ಷಣ ಒಳ್ಳೆ ಶಿಕ್ಷಣ ಮಾಡೋಕ್ಕಾಗತ್ತೆ. ಯಾಕೆ ಬಡವರೆಲ್ಲರೂ ಕೂಡ ಒಳ್ಳೆ ಶಿಕ್ಷಣ ಮಾಡಕ್ ಆಗ್ತಾ ಇಲ್ಲ. ಆ ಸರ್ಕಾರಕ್ಕೆ ಮನೆ ಕೊಟ್ಟರು ಕೂಡ ಏನೂ ಆಗ್ತಾ ಇಲ್ಲ. ಯಾಕೆ ನಮಗ್ ಬರ್ಬೇಕದು. ಯಾಕೆಂದ್ರೆ ಇವತ್ತು ಬಡವರು ಬಗ್ಗರು ಸ್ಲಮ್ಮಲ್ಲಿ ಇರೋರೆಲ್ಲ ಕೂಡ ಬೇಕು, ಎರಡು ಎರಡೂವರೆ ಲಕ್ಷ ಮೂರು ಲಕ್ಷ ಬೇಕಾಯ್ತು ಒಳ್ಳೆ ವರ್ಷಕ್ಕೆ ನಾವೇನೋ ಮಾಡೋಕ್ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇ ಸರ್.
ಸರ್, ನೀವು ಹೈಕೋರ್ಟ್
ಸೆಕ್ಷನ್ ಆ್ಯಡ್ ಮಾಡಿದ್ದಾರೆ ಸರ್, ಸೆವೆಂಟೀನ್ ಸೆಕ್ಷನ್ ಆ್ಯಡ್ ಮಾಡಿ ಇದು ಅವಶ್ಯಕತೆ ಇದ್ದ ನಾವು ಅದು ಹೋರಾಟ ನಡೀತಿದೆ ಸರ್.
ಇದ್ದಾರೆ, ಓದೇ ಓದೇ, ಬಟ್ ಅದಕ್ಕೆ ಯೂಸ್ ಮಾಡ್ಕೊಂಡಿಲ್ಲ ಅವರು.
ಆ ವಿಚಾರವಾಗಿ ನಾವು ಕೇಳ್ತಾನೆ ಇದ್ದೀವಿ. ದಯವಿಟ್ಟು ದಯವಿಟ್ಟು ಅದನ್ನು ತೆಗಿಬೇಕು ನೀವು.
ಅಲ್ಲ.
ಎಷ್ಟು ಹೆಚ್ಚು ಹೆಚ್ಚು ಎಲ್ಲೇ ಮಟ್ಟಕ್ಕೆ ಆಗುತ್ತೋ ಅಲ್ಲಿ ನ್ಯಾಯಾಂಗದ ಒಂದು ಹೋರಾಟ ನಾವು ಖಂಡಿತ ಮಾಡ್ತೀವಿ. ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಿ.
ಸರ್, ಈ ಸ್ಟ್ಯಾಚು ಮೂಲಕ
ಅದು ಒಂದು ಸ್ಮಾರಕ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಹೋಗಿದ್ರೆ ಗೊತ್ತಿಲ್ಲ, ನಾನು ಹೋಗಿದ್ದೆ ಆಯ್ತಾ.
ಹೋಗಿದ್ದೀವಿ ಹೋಗಿದ್ದೀವಿ ಸರ್, ಹೋಗಿದ್ದೀವಿ ಸರ್.
ಯಾಕೆ ನಾನು ಬಾಬಾ ಸಾಹೇಬ್ ನಾನು ಓದ್ ತಿಳ್ಕೊಂಡಿದ್ದೀನಿ. ಬಟ್ ಅಲ್ಲಿ ನಾನು ಹೋದಾಗ ಅಲ್ಲಿ ನಾನು ಪ್ರತ್ಯಕ್ಷವಾಗಿ ನಾನು ಅವರು ಬುಕ್ಸ್ ಅನ್ನು ಓದಿದ್ರು ಕೂಡ ಅಲ್ಲಿ ನೋಡುವಂತ ಸಂದರ್ಭಗಳು ನನಗೆ ಮೈಯಲ್ಲಿ ರೋಮಾಂಚನ ತಂದಿದೆ. ಅದಕ್ಕೆ ಕೆಲವೊಂದ್ಸಲ ನಾವು ಓದಕ್ಕಾಗ್ದಿರೋದನ್ನ ನಾವು ಸ್ಥಳ ಸ್ಥಳ ಪರಿಶೀಲನೆ ಮಾಡಿದಾಗ, ಸ್ಥಳಕ್ಕೆ ಹೋದಾಗ ಏನೋ ಸಹಾಯ ಮಾಡಿದ್ದಾರೆ, ಅವ್ರು ಏನೆಲ್ಲ ಕಷ್ಟಪಟ್ಟಿದ್ದಾರೆ ಅನ್ನೋ ವಿಚಾರವನ್ನ ತುಂಬಾ ನೀಟಾಗಿ ತೋರಿಸಿದ್ದಾರೆ ಸರ್. ಅವರ ವಾಯ್ಸ್ ತಾವು ಇದರಲ್ಲಿ ಕಾಣ್ತಿದ್ದು ಅಸೆಂಬ್ಲಿನಲ್ಲಿ ಮಾತಾಡ್ತಾ ಇಂಗ್ಲಿಷ್ ಫ್ಲೂಯೆನ್ಸಿ ಅದೆಲ್ಲ ನೋಡಿದಾಗ ನಮ್ಗೆ ಅನ್ಸ್ತು ಏನ್ ಅನ್ಸ್ತು ಅಂತಂದ್ರೆ ನಾವು ಆ ಥರ ಇಂಗ್ಲಿಷ್ ಮಾತಾಡ್ಬೇಕು, ಆ ಥರ ಇಂಗ್ಲಿಷ್ ಮಾತಾಡ್ಬೇಕು, ನಮ್ಮಲ್ಲಿ ಆ ರೀತಿ ಬರ್ಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಮನ್ಸಲ್ಲಿ ನಾವು ಒಂದು ಇದು ತಗೊಂಡ್ವಿ. ನಮ್ಮ ಮಕ್ಕಳು ಆ ಥರ ಗ್ಯಾರಂಟಿಗಳು ಯೂಸ್ ಮಾಡಿ, ಗ್ಯಾರಂಟಿಗಳು ನಮ್ಗೆ ಸಂಬಂಧ ಏನಿದೆ ಸರ್ ಅಲ್ವಾ?
ಅದೇ ನಾನು ಕೇಳ್ತಾ ಇರೋದು, ನೀವು ರೆಗ್ಯುಲರೈಸ್ ಮಾಡಿ ಮಾತಾಡ್ತಾ ಇದ್ದೀರಾ.
ಹಾ, ಗ್ಯಾರಂಟಿಗಳಿಗೆ ಈ ಸಿಮೆಂಟ್ ರೋಡ್ ಹಾಕೋದಕ್ಕೆಲ್ಲನೂ ಕೂಡ ನಾವು ಯೂಸ್ ಯೂಸ್ ಮಾಡ್ಕೊಂತ ಇದ್ರೆ ಸಿಮೆಂಟ್ ರೋಡ್ ಹಾಕೋದಕ್ಕೂ ನಮ್ದಕ್ಕೂ ಸಂಬಂಧ ಇಲ್ಲ. ನೀವು ಎಲ್ಲೋ ಫೋನ್ ಮಾಡೋ ಬದಲು ಅಟ್ಲೀಸ್ಟ್ ಇದನ್ನು ಇದಾನು ಮಾಡಿ ಅಂತ ಕೇಳ್ತಾ ಇದ್ವಿ ಅಷ್ಟೇನೆ. ಅವ್ರು ಬಾಬಾ ಸಾಹೇಬ್ ಸಿದ್ಧಾಂತಗಳು ಇಂಪ್ಲೂಯೆನ್ಸ್ ಆಗ್ಲಿ, ಸಮಾಜಕ್ಕೆ ಮಾದರಿ ಆಗ್ಲಿ ಅಂತ ಕೇಳ್ತಾ ಇದ್ವಿ ಅಷ್ಟೇ ಸರ್. ಬೇರೆ.
ಎಷ್ಟೋ ಜನಕ್ಕೆ ಸರ್, ಇನ್ನೂ ಹೇಳ್ತೀನಿ.